ಬರ್ತೀನಿ, ನನ್ನ ಪ್ರೇಮ ಬರ್ತೀನಿ, ನನ್ನ ಸ್ನೇಹ ವೇದವೀಣೆ, ಉಸಿರೇ ಒಲವೇ.
ಒಲವಿ ಒಲವಿ ಉಸಿರೇ ಉಸಿರೇ,
ಒಡಲನ್ನು ಬಿಟ್ಟು ಹೋದೆಯ.
ಉಸಿರೇ
ಉಸಿರೇ, ಒಡಲನ್ನು ಬಿಟ್ಟು ಹೋದೆಯ.
7 ಕೋಟಿ, 7 ಕೋಟಿ, 7 ಕೋಟಿ.
ಉದೋ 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 ಉದೋ, ನಿನ್ನ ಮಗಳ ನಿನ್ನ ಹಾಲು ಉದೋ ಉದೋ ಉದೋ.
7 ಕೋಟಿ ಅನ್ನಕ್ ಹೋಗ್ಬೇಡ ಯಪ್ಪ, ಗುಡ್ಡ ಹತ್ತ ಮುಂದ ಉದೋ ಉದೋ ಅನ್ಬೇಕ್ಲೇ, ಉದೋ ಉದೋ ಅನ್ಬೇಕಾ?
ಆ ಭಾರತ್ ತುರ್ಮಿ ಎಲ್ಲಾ ಮುಡಕ ಹೌದು ಅಂತ ಹೊರಟಾಗ ಈ ಏಳ್ಕೋಟ್ ನಿಲ್ಲ ನೋಡಿ ಯಾಕೆ ಬಂತು? ಇರ್ಲಿ ಇರ್ಲಿ, ಉದೋ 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 ಉದೋ.
ಉದೋ.
ಇವ ಯಾರು?
ಏನ್ ಉಗ್ತಾವುದು ಶೆಟ್ಟಿ ಜಟ್ಟಿ?
ನಿನ್ಗೆ ಯಾಕೆ ಹಂಗೆ ಬಿಡ್ಲಿ ಗುರುಗುಂಟಿ? ನೀ ಸಿಕ್ಕಿದೆ ಪುಗಸೆಟ್ಟೆ, ನಾ ಸೆಟ್ ಬಾಳ ತಿರ್ಸೆಟ್ಟೆ. ಒಂದ್ ದಿನ ನಿನ್ನ ಮಗಳಿಗೆ ಮಸ್ತಿನ ಕೋಳಿ ಕೊಟ್ಟೆ, ಈಗ ನಾ ನಿನ್ನ ಕೆಡಿ ರೂಪದಲ್ಲಿ ಕೋಳಿ ಹಾಕಿ ಕೊಟ್ಟು ಕೊಟ್ಟೆ.
ಅವನೊಬ್ಬ ನಾನಂತ್ರ ಹೊಸದೈತಿ ಬಾಳ ಹೊಟ್ಟ. ಈಗ ನಿನ್ನ ಮಗಳ ಕೈ ಆತೈತಿ, ನಿನ್ನ ಮಗಳ ಕೈ ಸಿಗತೈತಿ.
ನಾನೇ ಸುಬ.
ಹಿಂಗ್ಯಾಕ್ಲೇ ಸೂರಿ?
ನಿನ್ನ ಮನೆ ಬಿಟ್ಟ ಆ ಸೆಟ್ ಹೋದ್ ಹೊರಗೆ ಹಾಕಿರು ಇನ್ನು ಬಿಡುವಲ್ಲ ನಿನ್ನ ಚಬ್ಬ ಏನು ನಿನ್ನ ಡಬ್ಬ.
ಹೌದ್ಲೇ ಸೂರಿ, ಆಕಿ ಎಲ್ಲಾ ನಾ ಗಳಿಸಿದ್ದೆಲ್ಲ ಕಸ್ಕೊಂಡ್ ಹೋದ, ಎಲ್ಲಾ ನಾ ಟೇಲರ್ ಕೆಲಸ ಮಾಡಿದ್ದೆಲ್ಲಾನು ಕಸ್ಕೊಂಡ್ ಹೋದ್ರ. ಅವನವನ ಆಕಿಗೆ ನೀರಿಗೆ ಹೋಗೋ ಮುಂದ ಇಲ್ಲಿ ನಡ ಕಾಣ್ತೈತೆ ಬಂಗಾರ ಮಾಡಿಸ್ಬಿಟ್ಲು ಅಪ್ಪ ಆಕಿಗೆ. ಅದನ್ನೆಲ್ಲಾ ಬಿಟ್ಟ ಒತ್ತು ಹೊರಗೆ ಹಾಕಿ ಕಳ್ಸ್ಯಾಳ ಸೂರಿ, ಒತ್ತು ಹೊರಗೆ ಹಾಕಿ ಕಳ್ಸ್ಯಾಳ.
ಆ ಸುಂದರ ಪ್ರೀತಿ ಮಾಡಾಕ ಕದ ತೆಗೆದು ಮನೆ ಬಿಟ್ಟು ಹೊರ ಹಾಕಿಸ್ವಂದೇನು ನನ್ನ ಸುಬ್ಬ. ಅವಳು ನನ್ನ ಚಂದನ ಗೊಂಬೆ ಅಂತ ತಿಳಿದು ಸೂಜಿ ಚುಚ್ಚು ಮ್ಯಾಚಿಗೆ ಮಲಗಿಸಿದ್ದೇನು ನನ್ನ ಸುಬ್ಬ. ಕಡೆ ಖಾರ ಪುಡಿ ಹಾಕಿ ಒಡಕ್ ಮೊಸರು ತರ ತುತ್ತು ಮಾಡಿ ಉಣಿಸಿ ಮಲಗಿಸಿದ್ದೇನು ನನ್ನ ಸುಬ್ಬ.
ಆ ಹುಣಸ್ಲಿ ಬೇಬರ್ಸಿ, ಏನಿಲ್ಲ ಗಾಡಿಗೆ ಬ್ರೇಕ ಇಲ್ಲ, ಫುಲ್ ಹಾವಾರಿ ಹೊಂಟಿಲ್ಲ.
ಹೌದು, ನನ್ನದು ಹಿಂಗಾತು, ನಿಂದೇನಾತಲಿ?
ತೇ ಬಿಡಲ್ಲ, ಮಾತ್ ಮಾತ್ ಎಲ್ಲಾ ಮಾಡಿದ್ರು ಆಕೆ ನಾ ಒಳಗ್ ಬೀಳಿಲ್ಲ. ನನ್ ಬಾಳು ನಿನ್ನಂಗ ಆಗೈತೆ.
ಸಾಕು ಬಿಡಲೆ, ನೀನು ಸೈಡ್ ಬಿಟ್ರೆ ಹಂಗ ಹಿರ್ನಂದಿ ಪ್ಯಾಟಿ ಮಟ್ಟ ಹೋಗ್ಬಿಡು ಮಗನಲ್ಲಿ.
ನನ್ನ ಪ್ಲಾನ್ ರೆಡಿ ಇದೆಯಲ್ಲೋ ಸೂರಿ.
ನಾ ಯಾವತ್ತೂ ರೆಡಿನಲ್ಲಿ.
ಎಲ್ಲ ಹೊತ್ತು ಮುಳುಗೊಳಗೆ ಆಕಿನ ರೇಪ್ ಮಾಡ್ಬಿಡು.
ತಲೆ ಕೆಟ್ಟದ್ಲೆ ನಿಂದ, ಅವ ಯಾಕೆ ಕಿಡ್ನಾಪ್ ಮಾಡ್ತಿ?
हो किसी और किसी और से मिलके आ रहे हैं, फिर भी हम उन पर इंतजार कर रहे हैं। एक बेवफा से हम कितना प्यार कर रहे हैं, एक बेवफा से हम कितना प्यार कर रहे हैं। ओ किसी और किसी और से मिलके आ रहे हैं, फिर भी हम उन पर इंतजार कर रहे हैं। एक बेवफा से हम कितना प्यार कर रहे हैं, एक बेवफा से हम कितना प्यार कर रहे हैं।
ಹೊಡಿತೀನಿ ತಡಿಬೋದ, ಹುಡುಗಿ ಬೀಳ್ತಾವ ತಿಳಿ ನೀರ.
ಲೇ,
ಹುಟ್ಟಿತನ್ನ ತಡಿ ಬೋರ ಹುಡುಗಿ, ಬೀಳ್ತೈತಿ ತಿಳಿ ನೀರ. ಮಳಿಯಂತಿ ಬರುದೂರ, ಬಾವಿಯಂತಿ ಹೋದೂರ, ನಿನ್ನ ಕೊಡ ತುಂಬುತ್ತಾರ ಹುಡುಗಿ, ನಿನ್ನ ಕೊಡ ತುಂಬುತ್ತಾರ. ಹುಟ್ಟಿತನ್ನ ತಡಿ ಬೋರ ಹುಡುಗಿ, ಬೀಳ್ತೈತಿ ತಿಳಿ ನೀರ.
ಲೇ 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 ಲೇ, ಆಗೈತಿಲ್ರೋ ನಿಮ್ ತಲೆ ಹಾಕು.
ನಮ್ಮ ತಲೆ ಹಾಪ ಅದಲ್ಲೇ ಗಂಡ ಮುಟ ಕದ್ಕೊಂಡ್ ಹೊಂಟದ ಎಲ್ಲಾ ಮುಡುಕುದ ಅಂತ.
ಏ, ಏನೋ ಇದು? ನಾನಾರ ಏನ್ ಮಾಡ್ಲಿ ಹೇಳ? ನಮ್ಮಪ್ಪ ಎಷ್ಟ್ ಹೇಳಿದ್ರು ನನ್ ಮಾತು ಕೇಳೋವಲ್ಲ. ಈಗ ಹೆಂಗ್ ಮಾಡೋಣಂತಿ?
ಏನ್ ಮಾಡಕ್ಕಿದಿ? ಇರಾಕ ಎಳ್ಳು ಕೊಟ್ಟಿ,
ಹಾ.
ತಿನ್ನಾಕ ಬೆಲ್ಲ ಕೊಟ್ಟಿ.
ಅಯ್ಯ, ಬೆಲ್ಲ.
ಹಾ.
ಹಾ.
ಆದ್ರ ಲವ್ ಮಾಡ್ಲಿಲ್ಲ, ಕರ್ಕೊಂಡ್ ಗೋವಾಕ್ ನಮ್ಮಿಬ್ಬರು.
ಹಾ? ಎಲ್ಲ ಇವನು ಫುಲ್ ಪ್ರಾಕ್ಟೀಸ್ ಐತ್ ಬಿಡು ಮತ್ತೆ ನಿಂದು. ಅಲ್ಲ, ಆ ಮಟ್ಟಿಗೆ ಹೊಂಟ್ರ ನೀವು ಅಲ್ಲಿ ಹಂಗೆಲ್ಲ ಯಾಕೆ ಮಾಡ್ತೀರ? ಈಗ ಸದ್ಯ ನಿಮಗ ಹೋಗ್ಲಿ ಇಸ್ಲು ಕೊಡ್ತೀನಿ ನಮ್ಮಪ್ಪ ಹೇಳೆ.
ಸುಂದ್ರಿ, ಪ್ರೀತಿಯ ಪಾರಿವಾಳ ಹಾರಿ ಮಾಡಿದ್ದೆ, ಆದ್ರ ತಾ ಕಟ್ಟಿದ ಗುಡಿ ತಾನ ಹಾರಿ ಬಂತಲ್ಲ.
ಹಾಗಾದ್ರೆ ನಿಮ್ಗೇನೋ ಬೇಜಾರಿಲ್ಲಲ್ಲ?
ಒಟ್ಟ ಇಲ್ಲ.
ಒಟ್ಟ ಇಲ್ಲ.
ನಮ್ಮಪ್ಪ ಹೊರಗೆ ಹಾಕಿದ್ಕೆ ನಿಮಗೇನೋ ಸಿಟ್ಟಿಲ್ಲಲ್ಲ?
ಒಟ್ಟ ಇಲ್ಲ.
ಹೌದಾ? ಹಾಗಾದ್ರ ನಿಮ್ಮಿಬ್ಬರಿಗೂ ನಾ ಹೆಂಗ್ ಕಾಣ್ಸಕತ್ತೀನಿ?
ಗಟ್ಟಿ ಹಿಡ್ಕೊಂಡ ನಿನ್ ಪ್ರೀತಿ ತೀರ್ಮಾನ ಕೊಡಬೇಕಂತ ಮಾಡಿದೆ.
ಹಾ, ಹೌದಾ ಮಾವ? ನಿನಗೆ ಹೆಂಗ ಅನ್ಸಕತ್ತ?
ನನಗೂ ಗಟ್ಟ ಹಿಡ್ಕೊಂಡ ಬುಕ್ಕೋಬೇಕಂತೈತೆ.
ಹೌದಲ್ಲ? ಮತ್ತೆ ಕೂಡ ಹೊರಗೆ ಗಿಚ್ಚಿಗಿಲ್ಲ.
ಗದದಾಗ ಬಂದು ಸಿಕ್ಕಿದ ಹುಡುಗಿ ಆಗೋದು ಮೈ ಕೈ ನೋವ, ತಗೊಳ್ಳಬೇಕ ನೋವ. ಗದದಾಗ ಬಂದು ಸಿಕ್ಕಿದ ಹುಡುಗಿ ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಮುಗಿಲಕ ಬಂದ ನಯನತಿ ಹುಡುಗಿ ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ.
Tune change change change.
ಸುಸುವನತೈತಿ ಕಿಟ್ಟನ ಗುಬ್ಬಿ ಸಿಕ್ಕರ ಕೈಯಾಗ
ಎಲ್ಲದ? ಹೆಂಗಂತ?
ಕಾಲೇಜ್ ಹೋಗುವಾಗ ಒಟ್ಟ ಬಿಡುವತ್ತು ನನ್ನ ತೆಕ್ಯಾಗ, ನನ್ನ ತೆಕ್ಯಾಗ.
ಅಡಿಯ ಗಿಚ್ಚಿ ಗಿಲಿ ಗಿಲಿ.
ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜ್ ಹೋಗುವಾಗ ಒಟ್ಟ ಬೀಳವತ್ತು ನನ್ನ ತೆಕ್ಕಾಗ, ನನ್ನ ತೆಕ್ಕಾಗ. ಚುಚುವನ ತೈತಿ ಗಿಟ್ಟಾನ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಹೋಗುವಾಗ ಒಟ್ಟ ಬೀಳವಲ್ಲು ನನ್ನ ತೆಕ್ಕಾಗ, ನನ್ನ ತೆಕ್ಕಾಗ. ನೋಡಾಕ ಗಿಟ್ಟ ಮೂಗೈತಿ ಚಿಟ್ಟ ಹಚ್ಚತಾಳ ಅಡ್ಡ. ಜಿಗಿದ ಬಾ ಅಂದ್ರ ಒಟ್ಟ ಬರುವಾಳ ಮ್ಯಾಲಿನ ಹೊಲದ. ನೋಡಾಕ ಗಿಟ್ಟ ಮೂಗೈತಿ ಚಿಟ್ಟ ಹಚ್ಚತಾಳ ಅಡ್ಡ. ಜಿಗದ ಬಾ ಅಂದ್ರ ಒಟ್ಟ ಬರುವಾಳ ಮ್ಯಾಲಿನ ಹೊಲದ. ಸಾಲ್ಯಾಗ ನನಗ ಮಾವ ಅಂದಾಳ, ಹಿಡಿದೈತಿ ತಲಿ ಜೇಂಡ. ಸಾಲ್ಯಾಗ ನನಗ ಮಾವ ಅಂದಾಳ, ಹಿಡಿದೈತಿ ತಲಿ ಜೇಂಡ, ಹಿಡಿದೈತಿ ತಲಿ ಜೇಂಡ. ಮಾಡ್ತೈತಿ ಗಿಟ್ಟಾನ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಹೋಗುವಾಗ ಒಟ್ಟ ಬೀಳವಲ್ಲು ನನ್ನ ತೆಕ್ಕಾಗ, ನನ್ನ ತೆಕ್ಕಾಗ, ನನ್ನ ತೆಕ್ಕಾಗ, ನನ್ನ ತೆಕ್ಕಾಗ.
ಅಪ್ಪ.
ಸತ್ತಿಗೇರಿ ದಿಬ್ಬ ಏರಿ ಕಣ್ಣ ಗುಡ್ಡಿ ಬೆಳ್ಳಗಾಗಿ ಚಪ್ಪಲ್ಲ ಹರಿದು ಹೋಗ್ಯಾರು. ಏ ಪೌಣ್ಯಾರ, ಚಪ್ಪಲ್ಲ ಹರಿದು ಹೋಗ್ಯಾರು. ಸತ್ತಿಗೇರಿ ದಿಬ್ಬ ಏರಿ ಕಣ್ಣ ಗುಡ್ಡಿ ಬೆಳ್ಳಗಾಗಿ ಚಪ್ಪಲ್ಲ ಹರಿದು ಹೋಗ್ಯಾರು. ಏ ಪೌಣ್ಯಾರ, ಚಪ್ಪಲ್ಲ ಹರಿದು ಹೋಗ್ಯಾರು. ಯರಗಟ್ಟಿ ಸಂತ್ಯಾಗ ಬೋಂಡ ಬಜ್ಜಿ ತಿನ್ನುವಾಗ, ಯರಗಟ್ಟಿ ಸಂತ್ಯಾಗ ಬೋಂಡ ಬಜ್ಜಿ ತಿನ್ನುವಾಗ ದೋತ್ರ ಕಚ್ಚಿ ಹರಿದು ಹೋತು. ಮಾವ ಗೌಡ, ದೋತ್ರ ಕಚ್ಚಿ ಹರಿದು ಹೋತು. ಸತ್ತಿಗೇರಿ ದಿಬ್ಬ ಏರಿ ಕಣ್ಣ ಗುಡ್ಡಿ ಬೆಳ್ಳಗಾಗಿ ಚಪ್ಪಲ್ಲ ಹರಿದು ಹೋಗ್ಯಾರು. ಏ ಮಾವ ಗೌಡ, ಚಪ್ಪಲ್ಲ ಹರಿದು ಹೋಗ್ಯಾರು. ಏ ಪೌಣ್ಯಾರ, ಚಪ್ಪಲ್ಲ ಹರಿದು ಹೋಗ್ಯಾರು.
ಹೊಸ ಅದಾವಲ್ಲಪ್ಪ ಇನ್ನ.
ಏ, ಮಸ್ತ್ ಹಾಡ್ತೀರಾ.
ಹಲೋ.
ಫೋನ್ ಬಂದೈತಪ್ಪ.
ಹಲೋ, ಹಾ ಹಾ, ನಾನಾ ಬಸ್ಲಿಗಪ್ ಸೆಟ್ ಅಂದ್ರ. ಏ, ಯಾ ಗೌಡ ಇರ್ಬಲಕ್ಕ ನಮ್ ಸ್ವಲ್ಪ ನಮ್ಗ. ಓ, ಕ್ಷಮಿಸ್ರಿಯಪ್ಪ ಧನ್ಯರ, ಮಗಳು ಹುಡ್ಕೋ ಗೊತ್ತಿಲ್ದಾಗ ನಿಮ್ಗೆ ಏನೋ ಅಂದ್ಬಿಟ್ಟೆ.
ಯಾಕೆ ಗೌಡ್ರಿಪ್ಪ? ಬಸವನ್ ಗೌಡ್ರನ?
ಏನ್ ಬಂತಪ್ಪ ಬರಗಾಲ ಅಂತೀನಿ.
ಅಡಿ ಪಾಟೀಲ್.
ಆ ಮಾಡಿಗೆಡಿ ಮಗಳ ಮನಿ ಬಿಟ್ಟು ಅಂದ್ರೆ ಇನ್ನೂ ಬಂದಿಲ್ಲ. ಈ ಸುಬ್ಬಾಸುರಿ ಈ ಮಕ್ಕಳ ಊರ ಬಿಟ್ಟು ಹೋಗ್ಯಾರ. ಏನ್ ಮಾಡ್ಲಿ ಅಂತೀನಿ.
ಏ, ಫೋನ್ ಕಟ್ಟ ಈಗ. ಹ್ಞೂ, ಕಟ್ ಮಾಡಿ. ಫೋನ್ ಬರೋ ಹಂಗ ಫೋನ್ ಬರೋದಂತೆ ಸರ್. ಮತ್ತೊಂದು ಬತ್ತೀಗ.
ಹಲೋ, ಹಾ, ನಮಸ್ಕಾರ ರೀ ಗೌಡ್ರ. ಹಾ ಹಾ, ನೀವ ಹಂಗಾರ ಪೈಸಾ ಹೋಳ್ಗಿ ತುಪ್ಪ ರೆಡಿ ಮಾಡ್ಯಾಡ್ರಿ. ಜಡ್ ಜಡ್ದ ಮನ್ಯಾಗ ಬಂದು ಮಕ್ಕೊಂಡ್ಬಿಡ್ತೀನಿ.
ಹಾ, ಒಳ್ಳೆಯಪ್ಪ, ಹೋಗು. ಏ, ಮತ್ ಮೇಡಮ್ ಬಂತು.
ಹಲೋ ಮೇಡಮ್, ಪೈಸಾ ರೆಡಿನಾ?
ಹಾ.
ಹಾ ಹಾ, ತಡಿ ಬನ್ನಿ ಅಲ್ಲೇ. ಏನ್ ಮಾಡ್ಲಿ ಅಂತೀನಿ ನೀವು. ಏ ಸುಬ್ಬ ಸೂರ್ಯ, ನಿಮ್ಮ ಅವತ್ತು ಹೊರತಿರು ಇನ್ನೂ ಬುದ್ಧಿ ಬಂದಿಲ್ಲ ಅಲ್ಲಿ. ನನ್ನ ಮಗಳ ನಿಮ್ಮ ಹತ್ರ ಯಾಕದಾಳು? ಏನ್ ಗದ್ದಲ ಇಡ್ಸಿರಂತೀನಿ?
ಗದ್ಲ ಹಿಡ್ಸಿಲ್ಲ, ಬಿಡುದಿಲ್ಲ ನಮ್ಮಪ್ಪ.
ಇವ ಯಾರು?
ಯಪ್ಪ, ಏನ್ ಗದ್ಲಾಗತ್ತ ಇಲ್ಲಿ? ಏನೂ ಗದ್ಲಿಲ್ಲಪ್ಪ. ಫಸ್ಟ್ ಟೆನ್ಷನ್ ಮಾಡ್ಕೋಬೇಡಿ. ನಾ ಎಲ್ಲ ಬಾಳ ಫೋನ್ ಬರಾಕತ್ತಲ್ಲ, ನಿನಗ ಗದ್ಲ ಎದತ್ತೇನಂತ ನನಗೆ ತಿಳಿಯಾಕತ್ತತಿ. ಎಬ್ಸಿದ ಗದ್ಲ ಮತ್ತ.
16ರ ಹುಡುಗಿ ಬಂದಳ ಅದಕ್ಕ ಕೊಡ್ತೀನಿ ಅಂತ ಪದಕ.
16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವರಿ ಮಣಕ
请进来了。
ಬಂದರ ಬಾವು ಮೀ ಕನಕ. ಮೊದಲ ಜವರಿ ಮಣಕ ಬಂದರ ಬಾವ ಮೀ ಕನಕ. 16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡ್ತೇನೆ ಅಂತಾಳ ಪ್ರೀತಿಯ ಪದಕ. ಮೊದಲ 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 ಜವರಿ ಮಣಕ ಬಂದರ ಬಾವ ಮೀ ಕನಕ. ಮೊದಲ ಜವರಿ ಮಣಕ ಬಂದರ ಬಾವ ಮೀ ಕನಕ.
ಅಪ್ಪಾಜಿ, ಎಲ್ಲಿ ಹೋಗಿರುವೆ?
ನೀ ಹಾರ್ಸಬೇಡ ಹಾರ್ಸಬೇಡ ಹುಬ್ಬ, ಒಮ್ಮೆ ತಿಂದ ನೋಡ ನನ್ನ ಹೊಲದ ಕಬ್ಬ.
ಹಾರ್ಸಬ್ಯಾಡ ಹಾರ್ಸಬ್ಯಾಡ ಹುಬ್ಬ, ಒಮ್ಮೆ ತಿಂದ ನೋಡ ನನ್ನ ಹೊಲದ ಕಬ್ಬ. ಜವಾರಿ ನಂದೈತೆ, ಬೆಳೆದ ನಿಂತೈತೆ. ಜವಾರಿ ನಂದೈತೆ, ಬೆಳೆದ ನಿಂತೈತೆ, ಬಾಯಾಗಿಟ್ಟ ಹಾಲ ತಟ ತಟ ಸೋರತೈತೆ. ಏ ಹುಡುಗಿ, ಬಾಳದ ಮೈತೆ, ಹುಡುಗಿ ಬಾಳದ ಮೈತೆ, ಎರಿ ಹೊಲದಾಗ ಚಂದ ಬೆಳೆದೈತೆ. ಬಾಳದ ಮೈತೆ ಹುಡುಗಿ ಬಾಳದ ಮೈತೆ, ಎರಿ ಹೊಲದಾಗ ಚಂದ ಬೆಳೆದೈತೆ.
ಮಲ್ಲಿಗೆ ಹೂವ ತಲೆಯಾಗ ಹುಡುಗಿ ಮುಡಿದಾಳ.
ಉಡಿಯಕ್ಕಿ ಹಾಕತಾರ, ಉಡಿಯಕ್ಕಿ ಹಾಕತಾರ, ಉಡಿಯಕ್ಕಿ ಹಾಕತಾರ.
ಎಕ್ಕಿ ಹಾಕತಾರ, ಎಕ್ಕಿ ಹಾಕತಾರ, ಊರ ಬಿಟ್ಟ ಕಳಿಸತಾರ. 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 ಬಿಕ್ಕಿ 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 ಅಳಬ್ಯಾಡ, ಮರಿಬ್ಯಾಡ ನನ್ನ ಹೆಸರು. ಬಿಕ್ಕಿ ಬಿಕ್ಕಿ ಅಳಬ್ಯಾಡ, ಮರಿಬ್ಯಾಡ ನನ್ನ ಹೆಸರು.
ಆದ್ರೂ ನಮ್ಮ ಮನ್ಸಿಗೆ ಬಾಳ ಬೇಜಾರಾಗೈತಿ ಈ ವರ್ಷ. ಯಾಕಂದ್ರೆ ನಮ್ಮ ಬಸವನಗೌಡ್ರ ಪಾತ್ರ ಮಾಡಿಲ್ಲಲ್ಲ, ಅದಕ್ಕ ಎಷ್ಟೋ 23 ವರ್ಷದಿಂದ ಮಾಡ್ಕೊಂಡು ಬಂದಂತವ್ರು ಇವಾಗ ಇಲ್ಲಂತ ಮೂಡ್ ಅಪ್ಸೆಟ್ ಆಯ್ತು. ಆದ್ರೂ ಏನ್ ಮಾಡಕ್ ಆಗಂಗಿಲ್ಲ ಸರ್. ಒಂದ್ಸಲ ಮಾಡಬೇಕು ನೀವು, ಎಲ್ಲಾದ್ರೂ ಗೊತ್ತಿಲ್ಲ. ನಮಗೂ ಒಂಥರ ಖುಷಿ ಇರತ್ತ. ಆದ್ರೆ ಈ ನಾಟಕದಾಗ ನೀವು ಮಾಡಿದಂಗೆ ಯಾವ್ದು ನನ್ಗೇನ್ ಮನ್ಸಿಗೆ ಬಂದಿಲ್ಲ. ನೀವ್ ಎಲ್ಲಾದ್ರೂ ಗೊತ್ತಿಲ್ಲ. ಮುಂದಿನ ಸತಿ ಆದ್ರೂ ಸರ್ ನೀವು ಮಾಡ್ಬೇಕು. ಇಷ್ಟ ನಮ್ಮ ಅನಿಸಿಕೆ. ಬರ್ಲಾ? ಟಾಟಾ, ಬಾಯ್.
Bye bye, tata, good bye, Gaya.